ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡೋದನ್ನು ಹೇಳ್ಕೊಡ್ತೀನಿ. ಅದು ಎರಡು ಟೈಪ್ ಅದ, ಅದನ್ನು ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರಿ ಅವರು ಸಬ್ಸ್ಕ್ರೈಬ್ ಆಗ್ರಿ. ನೋಡೋಣ, ಈ ಅವಲಕ್ಕಿ ಎರಡು ವಿಧವಾದ ಮಾಡೋ ವಿಧಾನವನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ ನಾನು ಆ ಪೇಪರ್ ಅವಲಕ್ಕಿ ಯಾವ ರೀತಿ ಮಾಡಬೇಕು ಅನ್ನೋಂಥ ಒಂದು ರೆಸಿಪಿ ಹೇಳ್ತೀನಿ. ಈಗ ನೋಡ್ರಿ, ಅರ್ಧ ಕೆ ಜಿ ಪೇಪರ್ ಅವಲಕ್ಕಿ ತೊಗೊಂಡೀನಿ, ಅದನ್ನು ಎರಡು ಭಾಗ ಮಾಡೀನಿ. ಅದು ಎರಡು ನಮೂನಿ ಎರಡು ಥರದ ರೆಸಿಪಿ ಮಾಡ್ತೀನಿ ರೀ. ಅರಸೆ ಮೇಲೆ ಪಾತ್ರೆ ಇಟ್ಕೊಂಡೀನಿ ರೀ, ಎಣ್ಣೆ ಕಾದೈತಿ. ಈಗ ಸಾಸಿವೆ ಹಾಕಾಗತ್ತಿ ನೋಡ್ರಿ. ಜೀರಿಗೆ ಹಾಕ್ತೀನಿ ನೋಡ್ರಿ. ಕರಿಬೇವು ಸ್ವಲ್ಪ ಚಲೋತ್ತಾಗಿ ಹಾಕ್ಬೇಕ್ರಿ, ಯಾಕಂದ್ರೆ ಕರಿಬೇವು ಯಾವತ್ತು ಎಷ್ಟು ಹಾಕ್ತೀವಿ ಅಷ್ಟು ಚಂದ ಕಾಣ್ತದೆ ರೀ. ಸ್ವಲ್ಪ ಸ್ಲೋ ಒಲಿ ಸಣ್ಣ ಮಾಡಿ ಇಟ್ಕೋತೀನಿ ರೀ. ಕೊಬ್ಬರಿ, ಹೆರದ ಕೊಬ್ಬರಿ, ಇದು ಒಣ ಗಿಡಕ್ಕೆ ಕೊಬ್ಬರಿ ಇರ್ತಾರಲ್ಲ, ಒಣ ಕೊಬ್ಬರಿ ಹಾಕ್ತೇನೆ ರೀ. ಇದು ಕೆ ಕೊಬ್ಬರಿ ಕೆಂಪಾಗ್ಬೇಕ್ರಿ ಇದು. ಈಗ ನೋಡಿ, ಪುಟಾಣಿ ಪುಟಾಣಿ ಹಾಕ್ತೇನೆ ರೀ. ಇದು ಈಗಾಗಲೇ ಹುರಿದಿಟ್ಟು ಶೇಂಗಾ ಅದಾವ್ರಿ. ಭಾಳ ಹು ಇದನ್ನು ಹುರಿ ಮಾಡೋ ಅವಶ್ಯಕತೆ ಇಲ್ಲ. ಏನು ಸ್ವಲ್ಪ ಒಳಗೆ ಕೆಂಪಾದ್ರೆ ಸಾಯಿ ಸಾಕ್ರಿ. ಈಗ ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಅದನ್ನು ಸ್ವಲ್ಪ ಹಾಕ್ತೇನೆ ರೀ. ನೋಡಿರಿ, ಈಗ ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಹಿಂಗೆ ಹಿಂಗೆ ಹಾಕಿದ್ರೆ ಚಲೋ ಬರ್ತೈತಿ. ಮತ್ತು ಈ ಒಗ್ಗರಣೆಗೆ ನೀವು ಬೆಳ್ಳುಳ್ಳಿ ಹಾಕ್ಬೋದು, ಬಿಡ್ಬೋದು. ಒಗ್ಗರಣೆಯನ್ನು ಏನದ ನೀವು ಅವಲಕ್ಕಿಗೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು, ಬೇಕಾದ್ರೆ ಹಾಕಿ. ಈಗ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಪೀಸ್ ಒಗ್ಗರಣೆಗೆ ಹಾಕಿರ್ತೇನೆ ರೀ. ಇದು ಕಲರ್ ಬರ್ತದೆ ಚ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ. ಇದು ಒಂಥರ ರೆಸಿಪಿ, ಮೊದಲೇ ರೆಸಿಪಿ ರೆಡಿ ಮಾಡಾಕತ್ತೀನಿ ರೀ. ಈ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಆ ಈಗ ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗತೈತ್ರಿ. ಈಗ ಒಲಿ ಸಣ್ಣ ಇಟ್ಕೊಂಡಿರಿ, ಯಾಕೆ ಹೊತ್ತು ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಈಗ ಮತ್ತೆ ಬೇಕಂದ್ರೆ ನೋಡಿ ಹಾಕೋಬೋದು ರೀ. ಈಗ ಈಗ ಪೂರ್ತಿ ಇದಾಗೈತ್ರಿ. ಈಗ ನೋಡಿ, ಕೊಬ್ಬರಿ ಕೂಡ ಕೆಂಪು ಕೆಂಪು ಆಗತೈತ್ರಿ. ಇನ್ನೂ ಸ್ವಲ್ಪ ಆಗ್ಬೇಕು. ಅವು ಯಾಕಂದ್ರೆ ಒಲಿ ನಾನು ಸಣ್ಣ ಇಟ್ಟೇನಿ ರೀ, ಹೊತ್ತಬಾರ್ದು ಅಂತೇಳಿ. ಮತ್ತು ಒಗ್ಗರಣೆ ಹೊತ್ತಂದ್ರೆ ವಾಸನೆ ಇದಾಕತ್ತಲ್ಲ. ಈಗ ಶೇಂಗಾನು ಚಟ್ಪಟ್ ಆಗ್ಯಾವ್ರಿ, ಸ್ವಲ್ಪ ಬೇದಾವ. ಆಮೇಲೆ ಐತಿ ಕೊಬ್ಬರಿನೂ ಸ್ವಲ್ಪ ಕೆಂಪಾಗ್ಯದ್ರಿ, ಇನ್ನೂ ಸ್ವಲ್ಪ ಕೆಂಪು ಹಾಕದ. ಒಲಿ ಸಣ್ಣ ಇಟ್ಟೀನಿ ನೋಡ್ರಿ. ಈಗ ಏನು ಮಾಡ್ತೀನಿ ರೀ, ಒಲಿ ಪೂರ್ತಿ ಆರಿಸ್ತೇನೆ ರೀ. ಈಗ ಏನು ರೀ, ಆರಿಸಿ ಇದಕ್ಕೆ ಅವಲಕ್ಕಿ ಹಾಕ್ತೇನೆ ರೀ. ಇದು ಹಸಿ ಮೆಣಸಿನ್ಕಾಯಿ ಅವಲಕ್ಕಿ ರೀ.
ಇದು ಮೊದಲನೇ ರೆಸಿಪಿ ಹಸಿಮೆಣ್ಸಿನ್ಕಾಯಿ ಒಗ್ಗ ಒಗ್ಗರಣೆ ಅವಲಕ್ಕಿ ಆಯ್ತು ರೀ. ಈಗ ಈಗ ಎರಡನೇದು ಏನೈತಿ, ಖಾರ ಪುಡಿ ಹಾಕಿ ಮಾಡೋದೈತಿ ರೀ. ಅದನ್ನು ಮುಂದಿನ ಇದು ಮಾಡ್ತೇನೆ, ಮುಂದೆ ತೋರಿಸ್ತೀನಿ. ನೀವು ಅಲ್ಲಿ ತನಕ ಈ ವಿಡಿಯೋವನ್ನು ಸ್ಕಿಪ್ ಮಾಡಲಾರ್ದೆ ನೋಡ್ಕೋತೀರಿ. ಈಗ ಒಲೆ ಆರಿಸಿರ್ತೀನಿ ರೀ, ಸ್ವಲ್ಪ ತಣ್ಣ ಆಗ್ಬೇಕು. ಮತ್ತು ಈ ಅವಲಕ್ಕಿ ಏನು ಮಾಡೀನಿ ರೀ, ಎರಡು ಸಲ ಬಿಸಿಲಾಗ ಬಿಸಿಲಾಗ ಇಟ್ಟಿನಿ ರೀ. ತುರ್ನ ಬಿಸಿಲಾಗಿ ಬಿಸಿಲಿಗೆ ಇಟ್ಕೊಂಬಂದೀನಿ ರೀ. ಅದರಿಂದ ಹೆಚ್ಚು ಬಿಸಿ ಮಾಡೋದು ಅವಶ್ಯಕತೆ ಇಲ್ಲ ರೀ. ಈಗಾಗಲೇ ಕುರ್ಕುರು ಅದಾವೆ, ಸ್ವಲ್ಪ ಇದ್ರಾಗ ಹಾಕಿಬಿಟ್ರೆ ಆಗಿ ಹೋಗ್ತದೆ ರೀ, ಚೆನ್ನಾಗಿ ಬರ್ತದೆ ರೀ. ಸ್ನೇಹಿತರೆ, ಈಗ ಅವಲಕ್ಕಿ ಹಾಕ್ತೀನಿ ನೋಡ್ರಿ. ಅದಕ್ಕೆ ಈಗ ಕಾಯ್ಡ್ತೀನಿ ರೀ. ಯಾಕೆ ಬಿಸಿ ಭಾಳ ಇಲ್ಲ, ಬಿಸಿ ಕಡೆ ನೋಡ್ರಿ ಮುಟ್ಟಿ ನಾ ಹೇಳಿದೆನಲ್ಲ, ಬಿಸಿ ಭಾಳ ಇಲ್ಲ ಏನು ರೀ. ಒಗ್ಗರಣೆ ಎಲ್ಲ ಚೆನ್ನಾಗಿ ಕಾಡಿಸ್ಬೇಕು. ಸ್ವಲ್ಪ ಜೀರಿಗೆ ಮತ್ತು ಹವೇಜ ಪೌಡ್ರ್ ಇದು ಮಾಡೀನಿ ರೀ, ಪೌಡ್ರ್ ಮಾಡಿಟ್ಟಿನಿ, ಅದನ್ನು ಹಾಕ್ತೀನಿ ರೀ. ಅಂದ್ರೆ ಅದು ಹಾಕೋದ್ರಿಂದ ಕಂಪು ಕೊಡ್ತದೆ ರೀ, ಜೀರಿಗೆ ಮತ್ತು ಹವೇಜ್ ಪೌಡ್ರ್ ಹಾಕೋದ್ರಿಂದ. ಕಲರ್ ಬರಾಕೈತೆ ನೋಡ್ರಿ ಎಲ್ಲ ಕಲರು. ಈಗ ನೋಡ್ರಿ ಕಸ್ಕಸಿ ತುರಿದು ಇಟ್ಕೊಂಡೀನಿ, ಕಸ್ಕಸಿ ಸ್ವಲ್ಪ ಹಾಕ್ತೇನೆ ರೀ ಇದಕ್ಕೆ. ಸ್ನೇಹಿತರೀಗ ಹಸಿಮೆಣಸಿಕಾಯಿಯಿಂದ ಮಾಡಿದಂಥ ಒಗ್ಗರಣೆ ಪೇಪರ್ ಅವಲಕ್ಕಿ ಒಗ್ಗರಣೆ ರೆಡಿ ಆಗೈತಿ. ಪೇಪರ್ ರೆಡಿ. ಸ್ವಲ್ಪ ಅದಕ್ಕೆ ಸಕ್ಕರೆ ಹಾಕ್ತೇನೆ ಟೇಸ್ಟ್ ಬರೋಸೊಳಗೆ. ನೀವು ಬೇಡ ಅಂದ್ರೆ ಸಕ್ಕರೆನ ಸ್ಕಿಪ್ ಮಾಡ್ಬೋದು ಏನು ರೀ, ನಾವು ಸ್ವಲ್ಪ ಹಾಕಿ ಟೇಸ್ಟ್ ಬರ್ಬೇಕಂತ. ಈಗ ನೋಡಿ ಚೆನ್ನಾಗಿ ಕೇಳಿಸ್ತೀನಿ ನೋಡಿರಿ, ಎಷ್ಟು ಗಮ್ ಗಮ್ ವಾಸನೆ ಬರುತ್ತೆ ನೋಡಿ. ಹವೇಜ್ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿಂದ್ರಲ್ಲ ಭಾರಿ ವಾಸನೆ ಬರಾಕತೈತೆ ನೋಡ್ರಿ, ಒಳಗೆ ಘಮಾಡ್ಸಾಕತ್ತೈತಿ. ಸದ್ಯ ತಿನ್ಬೇಕಪ್ಪ ಅನ್ನಿಸ್ತದೆ ನೋಡ್ರಿ. ಹಾಂ, ಈ ರೀತಿಯಾಗಿ ಯಾವ ಭಾಳ ಈಸಿ ಅದ, ಯಾವ್ದು ನೀವು ಟೆನ್ಷನ್ ಮಾಡ್ಕೊಳಂಥದ್ದು ಏನಿಲ್ಲ, ಭಾರಿ ಈಸಿ ಮೆಥಡ್ ಅದ ರೀ ಇದು. ಯಾರು ಬ ಬ ಅವಲಕ್ಕಿ ಒಗ್ಗರಣೆ ಮಾಡಾಕಂತ ಯಾರು ಬರ್ಲಿಕ್ಕೆ ಇದನ್ನ ನೋಡಿ ಮಾಡ್ಬೋದು. ಬೆಳ್ಳುಳ್ಳಿ ಏನೈತಿ ನೀವು ಇಷ್ಟ ಬಂದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ನಾವು ಬೆಳ್ಳುಳ್ಳಿ ಹಾಕಿಲ್ಲ. ಸ್ನೇಹಿತರೆ, ಇದು ಒಂದು ರೆಸಿಪಿ avalakki recipe ಒಗ್ಗರಣೆ ರೆಡಿ ಆಗೈತ್ರಿ. ಇದು ಇದು ಹಸಿ ಮೆಣಸಿನ್ಕಾಯಿ ಇದು ಮಾಡೀನಿ ನೋಡಿ, ಕುರ್ಕುರು ಆಗೈತಿ ಏನು ರೀ, ಗರ್ಗರಿ ಆಗೈತಿ. ಬಿಸಿಲಾಗಿ ಇಟ್ಟಿದ್ನೆಲ್ಲ ಅದನ್ನ ಹೆಚ್ಚು ಬಿಸಿ ಮಾಡೋದು ಅವಶ್ಯಕತೆ ಇಲ್ಲ. ಇನ್ನೂ ಪಾತ್ರೆ ಸ್ವಲ್ಪ ಬಿಸಿ ಅದ, ಇನ್ನೂ ಗರ್ಗರಿ ಆಗ್ತೈತಿ. ಈಗ ಎರಡನೇ ರೆಸಿಪಿ ಏನೈತಿ, ಖಾರ ಹಾಕಿ ಮಾಡೋದು ತೋರಿಸ್ತೀನಿ ರೀ. ಸ್ನೇಹಿತರೆ, ಈಗ ಎರಡನೇದು ಪೇಪರ್ ಅವಲಕ್ಕಿ ಒಗ್ಗರಣೆ ತಯಾರು ಮಾಡ್ತೀನಿ ನೋಡ್ರಿ. ಈಗ ಎಣ್ಣೆ ಕಾಯಕಿಟ್ಟಿನಿ, ಸಾಸಿವೆ, ಈಗ ಸಾಸಿವೆ ಹಾಕಾಕತ್ತೀನಿ ನೋಡ್ರಿ. ಈಗ ಜೀರಿಗೆ ಒಂದು ಎರಡು ಸ್ಪೂನು, ಈಗ ಕೊಬ್ಬರಿ ಕೊಬ್ಬರಿ ಹಾಕಿರ್ತೀನಿ ನೋಡ್ರಿ. ಪೀಸ್ ಕೊಬ್ಬರಿ ಪೀಸ್ ಮಾಡಿದ್ದೀನಿ, ಕೊಬ್ಬರಿ ಪೀಸ್ ಹಾಕಾಕತ್ತೀನಿ ರೀ. ಈಗ ಅದು ಸ್ವಲ್ಪ ಕೆಂಪಾಗಬೇಕು ಕೊಬ್ಬರಿ ಪೀಸು, ಅಂದ್ರೆ ಚೆನ್ನಾಗಿ ಇದಾಕತಿ. ಸ್ವಲ್ಪ ಒಲಿ ಸಣ್ಣ ಮಾಡ್ಕೋತೀನಿ ರೀ, ಯಾಕಂದ್ರೆ ಹೈ ಅನ್ಸಾಕತ್ತದ ರೀ. ಸ್ವಲ್ಪ ಪುಟಾಣಿ ಹಾಕ್ತೀನಿ ನೋಡ್ರಿ, ಹುರುಗಡ್ಲೆ ಹತ್ತಾರಲೆ ಅದನ್ನ ಹಾಕ್ತೀನಿ. ಈಗ ಶೇಂಗಾ ನೋಡ್ರಿ ಹುರಿದಿಟ್ಟಿದ್ದೀನಿ, ಶೇಂಗಾ ಹಾಕ್ತೀನಿ. ಈಗ ಇವೆರಡು ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಹಾಕೀನಿ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಒಣ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದೆರಡು ಒಗ್ಗರಣೆಗೆ ಹಾಕೋತೇನೆ ರೀ. ಇವು ಕ ಚ ಇದು ಕಲರ್ ಚಲೋ ಬರುತ್ತೆ ರೀ ಮ್ಯಾಲೆ ಹಾಕೋದ್ರಿಂದ. ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಮತ್ತೆ ಹಾಕೋಬೋದು. ಈಗ ನೋಡ್ರಿ, ಈಗ ಚ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಅರ್ಶಿನ ಪುಡಿ ಹಾಕ್ತೀನಿ, ಅರ್ಶಿನ ಪುಡಿ ಒಂದು ಸ್ಪೂನ್ ಹಾಕ್ತೀನಿ ರೀ. ಸ್ವಲ್ಪ ಕಲರ್ ಬರ್ಬೇಕಲ್ಲ, ಅರ್ಶಿನ ಪುಡಿ ಹಾಕ್ತೀನಿ. ಈಗ ಕೈ ಆಡಿಸ್ಕೋತಿರ್ತೀನಿ ಹಂಗೆ. ಈಗ ನೋಡಿರಿ, ಸ್ವಲ್ಪ ಇದು ಚಿಲ್ಲಿ ಪೌಡ್ರ್, ಕೆಂಪು ಪೌಡ್ರ್, ಖಾರ ಪುಡಿ ಹಾಕ್ತೇನೆ ರೀ. ಅಂದ್ರೆ ಖಾರ ಪುಡಿ ಹಾಕಿ ನಾವು ಮಾಡೋದೈತಲ್ಲ, ಈಗ ಖಾರ ಪುಡಿ ಹಾಕ್ತೀವಿ. ಆಗಲೇ ಹಸಿಮೆಣ್ಸಿಕಾಯಿಂದ ಮಾಡಿ ತೋರಿಸಿದ್ದೀನಿ ಆ ರೆಸಿಪಿ ಒಳಗೆ. ಈ ರೆಸಿಪಿ ಒಳಗೆ ಖಾರ ಪುಡಿ ಹಾಕಿ ನೋಡ್ರಿ, ಖಾರ ಪುಡಿ ಹಾಕಿ ಮಾಡಾಕತ್ತೀನಿ ರೀ. ಈಗ ನೋಡಿ ಕಲರ್ ಬಂತು. ಈಗ ವಾ ಈಗ ಚೆನ್ನಾಗಿ ಒಗ್ಗರಣೆ ರೆಡಿ ಆಗಿದೆ. ಸ್ಟೋವ್ ಆಫ್ ಮಾಡ್ಕೋತೇನೆ ರೀ. ಸ್ವಲ್ಪ ತಣ್ಣಗಾಗಲಿ, ಏಕ್ದಮ್ ಗರಮ್ ಅಂದ್ರೆ ಇದಾಕತಿ. ಸ್ವಲ್ಪ ಅವಲೆ ಆದ ಬಳಿಕ ಏನೈತಿ, ಈಗ ಅವಲಕ್ಕಿ ಹಾಕೋತೀವಿ ನೋಡ್ರಿ. ಈಗ ಈಗ ಮತ್ತೆ ಇದನ್ನು ಅವಲಕ್ಕಿ ಒಗ್ಗರಣೆ ಹಾಕೋತೀವಿ ನೋಡ್ರಿ. ಈಗ ಚೆನ್ನಾಗಿ ಕಾಯಿಸ್ಬೇಕ್ರಿ. ಈಗ ಕೆಳಗ ಮೇಲೆ ಕೆಳಗ ಮೇಲೆ ಆಗ್ಬೇಕು, ಅದು ಕಲರ್ ಬರ್ಬೇಕ್ರಿ. ಸ್ನೇಹಿತರೆ ನೋಡಿ ಯಾವ ರೀತಿ ಕಲರ್ ಬರ್ತೈತಿ, ಘಮ್ ಘಮ್ ವಾಸನೆ ಬರ್ತೈತಿ. ಸಕ್ಕರೆ ಪುಡಿ ಹಾಕ್ತೀನಿ ನೋಡ್ರಿ ಈಗ ಟೇಸ್ಟ್ ಬರೋಸಲಾಗೆ ಸಕ್ಕರೆ ಪುಡಿ ಸ್ವಲ್ಪ ಸ್ಟೋವ್ ಆರಿದ ಬಳಿಕ ಸಕ್ಕರೆ ಪುಡಿ ಹಾಕ್ಬೇಕ್ರಿ. ಈಗ ಹವೇಜ ಜೀರಿಗೆ ಪುಡಿ ಮಾಡಿಟ್ಟಿದ್ನೆಲ್ಲ ಪೇಸ್ಟ್ ಆದ ಅದು ಪೌಡ್ರ್, ಅದನ್ನು ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ಇದು ಹಾಕೋದು ನಾ ಕಂಪು ಕೊಡ್ತದೆ ರೀ. ಈಗ ಕಸ್ಕಸಿ ಹಾಕ್ತೀನಿ ರೀ. ಕಸ್ಕಸಿ ಸ್ವಲ್ಪ ಹಾಕೀನಿ ರೀ. ಬೇಕಾದ್ರೆ ಬೆಳ್ಳುಳ್ಳಿ ಉಪಯೋಗ ಮಾಡ್ಬೋದು, ಇಲ್ಲ ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ, ನೀವು ಬೆಳ್ಳುಳ್ಳಿ ಬೇಕಾದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೋದು. ಈಗ ನೋಡಿ ಚೆನ್ನಾಗಿ ಇದಾಗಿದೆ, ಫ್ರೈ ಆಗಿ ಕುರ್ಕುರಾಗಿ ನೋಡ್ರಿ. ಈಗ ಸಪ್ಪ ಹೊರಗ್ತದಿಲ್ಲ ರೀ. ಸ್ನೇಹಿತರೆ, ಅವಲಕ್ಕಿ ಒಗ್ಗರಣೆ ಎರಡು ರೆಸಿಪಿಗಳನ್ನು ಮಾಡೀನಿ. ಒಂದು ಹಸಿಮೆಣ್ಸಿಕಾಯಿ ಹಾಕಿ ಮಾಡಿದ್ದೀನಿ, ಇನ್ನೊಂದು ಏನದ ಕೆಂಪು ಖಾರ ಪುಡಿ ಚಿಲ್ಲಿ ಪೌಡ್ರ್ ಹಾಕಿ ಮಾಡಿದ್ದೀನಿ. ಇದು ಏನೈತಿ ರೀ, ನಮಗೆ ಭಾಳ ಈ ಭಾಗದಾಗ ಏನು ಮಾಡ್ತಾರೆ, ಉತ್ ಚಹಾ ಕುಡಿಬೇಕಾದ್ರೆ ಸ್ವಲ್ಪ ಬಾಯಾಡ್ಸಕ್ಕೆ ಮ್ಯಾಲೆ ಬೇಕಾಗ್ತದೆ, ಸ್ವಲ್ಪ ತಿಂದು ಚಹಾ ಚಹಾ ಕುಡಿದ್ರೆ ಭಾರಿ ಟೇಸ್ಟ್ ಬರ್ತದೆ ರೀ. ಅದಕ್ಕೆ ನೀವೇಂತೀರಿ, ಇದನ್ನು ಈ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಆಮೇಲೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳುತ್ತಾ ಮತ್ತು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹಾಕೀನಿ. ಧನ್ಯವಾದಗಳು.